ಸಮೀರ್ ಅಂತಕ್ಕಂಥ ಒಬ್ಬ ಅಯೋಗ್ಯ ಅವನ ಯೂಟ್ಯೂಬ್ ಚಾನೆಲ್ನಲ್ಲಿ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನ ಮಾಡಿ ಅವ್ರದೇ ಒಂದು ಚಿತ್ರವನ್ನ ಮಾಡಿ ಒಂದು ಪಿಕ್ಚರೇ ಮಾಡಿಬಿಟ್ಟು ಅವನೇ ಅಯೋಗ್ಯ ಸುಳ್ಳು ಸುಳ್ಳು ಪಿಕ್ಚರ್ನ ಮಾಡಿ ಇಡೀ ರಾಜ್ಯಕ್ಕೆ ಹಂಚಿ ನಮ್ಮ ಹಿಂದೂ ಧರ್ಮೀಯರ ಒಂದು ಭಾವನೆಗೆ ಧಕ್ಕೆ ತಂತಿರ್ತಕ್ಕಂಥ ಕೆಲಸವನ್ನ ಮಾಡಿದ್ದಾನ ಆತ. ಅವನ ಮೇಲೆ ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ ನಾವು. ಅವನ ಮೇಲೆ ಎಫ್ ಐ ಆರ್ ಅನ್ನ ಮಾಡಬೇಕು, ಅವನನ್ನ ವಿಚಾರಣೆ ಮಾಡಬೇಕು, ಜೊತೆಗೆ ಅವನ ಮೇಲೆ ಕ್ರಮವನ್ನು ಸಹ ತಗೊಳ್ಬೇಕು. ಯಾಕಂದ್ರೆ ಅವನ ಎಲ್ಲ ಆರೋಪಗಳು ಇವತ್ತು ಸುಳ್ಳಾಗಿದ್ದಾವೆ, ನಿರಾಧಾರವಾಗಿದ್ದಾವೆ. ಹಾಗಾಗಿ ಅವನ ಮೇಲೆ ನೀವು ಕ್ರಮ ತಗೋಬೇಕು. ಧರ್ಮಸ್ಥಳದ ಮಂಜುನಾಥ ದೇವರ ಭಕ್ತಾದಿಗಳೆಲ್ಲ ಸೇರಿ ಇವತ್ತು ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿದ್ದೀವಿ. ಯಾರ ವಿರುದ್ಧ ಅಂತ ಹೇಳಿದ್ರೆ, ಏನು ನಮ್ಮ ಧರ್ಮಸ್ಥಳದಲ್ಲಿ ಈಗಾಗಲೇ ಸಾಕಷ್ಟು ಚರ್ಚೆಯಲ್ಲಿರ್ತಕ್ಕಂಥ ವಿದ್ಯಮಾನ ನಿಮಗೆಲ್ಲ ಗೊತ್ತಿದೆ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಕ್ಷೇತ್ರದ ಮೇಲೆ ಮಂಜುನಾಥನ ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ವೀರೇಂದ್ರ ಹೆಗಡೆಯವರ ಮತ್ತು ಕುಟುಂಬದ ಮೇಲೆ ಒಟ್ಟಾರೆ ಅವರ ಯೋಚನೆ ಏನು ಅಂದರೆ, ನಮ್ಮ ಹಿಂದೂ ದೇವಾಲಯಗಳನ್ನು ದಮನ ಮಾಡಬೇಕು, ಹಿಂದೂ ದೇವಾಲಯಗಳ ಮೇಲೆ ಕೆಟ್ಟ ಹೆಸರು ಬರಬೇಕು, ಹಿಂದೂ ದೇವಾಲಯಗಳಿಗೆ ಜನ ಹೋಗಬಾರ್ದು, ನಮ್ಮ ನಂಬಿಕೆ ಹಾಳಾಗಿ ಹೋಗಬೇಕು. ಈ ಯೋಚನೆಯ ಒಂದು ದೊಡ್ಡ ಷಡ್ಯಂತ್ರ ಈ ಕಮ್ಯುನಿಸ್ಟ್ರಿಂದ ನಡೀತಾ ಇದೆ. ಯಾರು ಈ ಎಡಪಂಥೀಯರಿದಾರೋ ಇವ್ರುಗಳಿಂದ ನಡೀತಾ ಇದೆ. ಅದರ ಭಾಗವಾಗಿ ಈತ ಸಮೀರ್ ಅಂತಕ್ಕಂಥ ಒಬ್ಬ ಅಯೋಗ್ಯ ಅವನ ಯೂಟ್ಯೂಬ್ ಚಾನೆಲ್ನಲ್ಲಿ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನ ಮಾಡಿ ಅವ್ರದೇ ಒಂದು ಚಿತ್ರವನ್ನ ಮಾಡಿ ಒಂದು ಪಿಕ್ಚರೇ ಮಾಡಿಬಿಟ್ಟು ಅವನೇ ಅಯೋಗ್ಯ ಸುಳ್ಳು ಸುಳ್ಳು ಪಿಕ್ಚರ್ನ ಮಾಡಿ ಇಡೀ ರಾಜ್ಯಕ್ಕೆ ಹಂಚಿ ನಮ್ಮ ಹಿಂದೂ ಧರ್ಮೀಯರ ಒಂದು ಭಾವನೆಗೆ ಧಕ್ಕೆ ತಂತಿರ್ತಕ್ಕಂಥ ಕೆಲಸವನ್ನ ಮಾಡಿದ್ದಾನ ಆತ. ಅವನ ಮೇಲೆ ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ ನಾವು. ಅವನ ಮೇಲೆ ಎಫ್ ಐ ಆರ್ ಅನ್ನ ಮಾಡಬೇಕು, ಅವನನ್ನ ವಿಚಾರಣೆ ಮಾಡಬೇಕು, ಜೊತೆಗೆ ಅವನ ಮೇಲೆ ಕ್ರಮವನ್ನು ಸಹ ತಗೊಳ್ಬೇಕು. ಯಾಕಂದ್ರೆ ಅವನ ಎಲ್ಲ ಆರೋಪಗಳು ಇವತ್ತು ಸುಳ್ಳಾಗಿದ್ದಾವೆ, ನಿರಾಧಾರವಾಗಿದ್ದಾವೆ. ಹಾಗಾಗಿ ಅವನ ಮೇಲೆ ನೀವು ಕ್ರಮ ತಗೋಬೇಕು. ಏನು ನಮ್ಮ ಹಿಂದೂಗಳು ಸ್ವಲ್ಪ ಮಂದವಾದಿಗಳು, ಯಾವ ಕೆಟ್ಟ ಚಟಕ್ಕೆ ಹೋಗಲ್ಲ, ಸಿಟ್ಟು ಬರಲ್ಲ, ಕೆಟ್ಟದ್ದು ಮಾಡಲ್ಲ. ಅದೆಲ್ಲ ಕೆ ಜಿ ಹಳ್ಳಿ, ಡಿ ಜೆ ಹಳ್ಳಿ, ಅದ್ಯಾರೋ ನುರೂಪ್ ಶರ್ಮಾ, ನೂಪುರ್ ಶರ್ಮಾ ಅಂತ ಹೇಳಿ ಒಂದಷ್ಟು ಗಲಾಟೆಗಳು ಅದು ನೋಡಿರ್ಬೇಕು ನೀವೆಲ್ಲ. ಅವು ಬರೇ ಆ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಏನೋ ಕೆಟ್ಟದಾಗ ಆಗ್ತಾ ಅಂತ ಹೇಳಿ ಹೋಗಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿರು ಸಾಬ್ರುಗಳು. ಹೋಗಿ ಅವನು ಎಮ್ ಎಲ್ ಎ ಮನೆಗೆ ಬೆಂಕಿ ಹಚ್ಚಿಬಿಟ್ರು. ಆ ಥರ ನಮ್ಮವ್ರು ಯಾರು ಮಾಡಲ್ಲ. ಆದ್ರೆ ಒಂದು ದಿವಸ ಎದ್ದೋಳ್ತಾರೆ. ಹಿಂಗೆ ಏನಾರು ಆಯ್ತಾ ಇದ್ರೆ, ವ್ಯವಸ್ಥೆ ಸರಿಯಾಗಿ ಹಿಂದೂಗಳ ದಾವನ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಆದ್ರೆ ಮುಂದಿನ ದಿನಗಳಲ್ಲಿ ಈ ಹಿಂದೂಗಳ ಸಿಟ್ಟನ್ನ ತಡ್ಕೊಳ್ಳಿಕ್ಕೆ ಯಾರ ಕೈಲೂ ಆಗೋದಿಲ್ಲ.
ನಾವೆಲ್ಲ ಸಮಾಧಾನವಾಗಿ ಇವತ್ತು ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ ಅಂತ ಹೇಳಿ ಇವತ್ತು ನಿಮ್ಮ ಸರ್ಕಾರದ ಅಂಗ ಕಾರ್ಯಾಂಗ ಪೊಲೀಸ್ ಠಾಣೆಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮಾನ್ಯ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರು ಈ ಬಗ್ಗೆ ಗಮನ ಹರಿಸ್ಬೇಕು. ನೀವೇನಾದ್ರೂ ಇದರಲ್ಲಿ ಸಾಫ್ಟ್ ಕಾರ್ನರ್ ತಗೊಂಡ್ರೆ ನೀವು ಹಿಂದೂ ವಿರೋಧಿಗಳು ಅಂತಕ್ಕಂಥದ್ದು ಸ್ಪಷ್ಟ ಆಯ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆತನ ವಿರುದ್ಧ ನೀವು ಕ್ರಮನ ಆದಷ್ಟು ಬೇಗನೆ ಜರುಗಿಸ್ಬೇಕು ಅಂತ ಹೇಳಿ ನಮ್ಮೆಲ್ಲ ಹಿಂದೂ ಬಾಂಧವರು, ಧರ್ಮಸ್ಥಳದ ಮಂಜುನಾಥನ ಭಕ್ತರು ಇವತ್ತು ಒಕ್ಕೋರಲಿಂದ ನಿಮಗೆ ಆಗ್ರಹ ಮಾಡ್ತಾ ಇದ್ದೀವಿ.